ಡಿಕೆಶಿಗೆ ಟಕ್ಕರನ್ನ ಕೊಟ್ಟ ಸತೀಶ್ಗೆ ಹೆಬ್ಬಾಳ್ಕರ್ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ರಾರಾಜಿಸ್ತಾ ಇದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ CM ಪೋಸ್ಟರ್. ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ನೆಕ್ಸ್ಟ್ CM ಪೋಸ್ಟರ್ ಭಾರೀ ಸದ್ದು ಮಾಡ್ತಿದೆ. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಹೆಬ್ಬಾಳ್ಕರ್ ಪೋಸ್ಟರ್ ಹವಾ ಮಾಡ್ತಾ ಇದೆ. 2028ಕ್ಕೆ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ CM ಅಂತ ಅಭಿಯಾನ ಜೋರಾಗಿಬಿಟ್ಟಿದೆ. ಇನ್ನು ಮೊನ್ನೆಯಷ್ಟೇ 2028ಕ್ಕೆ ನಾನೇ CM ಅಂತ ಹೇಳಿದ್ರು satish jarkiholi. 2028ಕ್ಕಾಗಿ ಈಗಿನಿಂದಲೇ ಸೈನ್ಯವನ್ನ ಸಿದ್ಧತೆ ಮಾಡ್ಕೊಳ್ತಿದ್ದೇವೆ, ಯುದ್ಧಕ್ಕೆ ಈಗಿನಿಂದಲೇ ನಾನು ಮತ್ತು ನನ್ನ ಸೈನ್ಯ ರೆಡಿ ಆಗ್ತಿದೆ ಅಂತ ಹೇಳಿದ್ರು. 2028ಕ್ಕೆ ನಾನು CM ಸ್ಥಾನ ಕ್ಲೈಮ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು satish jarkiholi. Satish ಜಾರಕಿಹೊಳಿಗೆ ಕೌಂಟರ್ ಕೊಡಲೆಂದೇ ಪೋಸ್ಟರ್ ಈಗ ಭಾರಿ ಸದ್ದು ಮಾಡ್ತಿದೆ. 2028ಕ್ಕೆ ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿ ಫಿಕ್ಸು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮೊದಲ ಮಹಿಳಾ ಮುಖ್ಯಮಂತ್ರಿ. ಸಖತ್ತು ವೈರಲ್ ಆಗ್ತಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೆಕ್ಸ್ಟ್ CM ಪೋಸ್ಟರ್. ರಾಜ್ಯ ಕೈಪಾಳ್ಯದಲ್ಲಿ ಪೋಸ್ಟರ್ ಒಂದು ಭಾರಿ ಸದ್ದು ಮಾಡ್ತಿದೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಸದ್ದು ಮಾಡ್ತಿದೆ, ಅಧಿಕಾರ ಹಂಚಿಕೆಯ ವಿಚಾರ ಮುನ್ನೆಲೆಗೆ ಬಂದಿದೆ. ಇವೆಲ್ಲದರ ನಡುವೆ ಡಿಕೆಶಿಗೆ ಟಕ್ಕರನ್ನ ಕೊಟ್ಟಂತಹ ಸತೀಶ್ ಜಾರಕಿಹೊಳಿಗೆ ಹೆಬ್ಬಾಳ್ಕರ್ ಅವರು ಟಾಂಗ್ ಅನ್ನ ಕೊಟ್ಟಿದ್ದಾರೆ. ರಾರಾಜಿಸ್ತಾ ಇದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ CM ಪೋಸ್ಟರ್ ನೋಡಿ. ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೆಕ್ಸ್ಟ್ CM ಪೋಸ್ಟರ್ ಭಾರಿ ಸದ್ದು ಮಾಡ್ತಿದೆ. ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಹವಾ ಕ್ರಿಯೇಟ್ ಮಾಡಿಬಿಟ್ಟಿದೆ. ಅದುವೇ 2028ಕ್ಕೆ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ CM ಅನ್ನುವಂತ ಅಭಿಯಾನದ ವಿಚಾರ. ಮೊನ್ನೆಯಷ್ಟೇ 2028ಕ್ಕೆ ನಾನೇ CM ಅಂತ satish jarkiholi ಅವರು ಹೇಳಿದ್ದಾರೆ.
2028ಕ್ಕೆ ಈಗಲಿಂದಲೇ ನನ್ನ ಸೈನ್ಯ ಸಿದ್ಧತೆಯನ್ನ ಮಾಡ್ಕೊಂತಿದ್ದೇನೆ, ಯುದ್ಧಕ್ಕೆ ಈಗಲಿಂದಲೇ ನಾನು ಮತ್ತು ನನ್ನ ಸೈನ್ಯ ರೆಡಿ ಆಗ್ತಿದೆ ಅನ್ನೋದಾಗಿ ಹೇಳಿದ್ರು. ಅಂದ್ರೆ ಮುಂದಿನ ಸಿಎಂ ನಾನೇ ಅಂತ ಕ್ಲೈಮ್ ಮಾಡಿದ್ರು satish jarkiholi ಅವರು. ಈಗ satish jarkiholiಗೆ ಕೌಂಟರ್ ಕೊಡಲೆಂದೇ ಒಂದು ಪೋಸ್ಟರ್ ಭಾರಿ ಸದ್ದು ಮಾಡ್ತಿದೆ. ಅದುವೇ 2028ಕ್ಕೆ ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ನೆಕ್ಸ್ಟ್ ಸಿಎಂ ಎನ್ನುವಂತ ಪೋಸ್ಟರ್ ಸಿಕ್ಕಾಪಟ್ಟೆ ಹವಾ ಮಾಡ್ತಾ ಇದೆ. ಯಾಕಂದ್ರೆ ಈಗಾಗಲೇ ಸಿಎಂ ಸ್ಥಾನದ ಬದಲಾವಣೆಯ ವಿಚಾರದಲ್ಲಿ dk shivakumar ಅವರು ಯಾವ್ಯಾವ ರೀತಿಯಾಗಿ ಸರ್ಕಸ್ ಮಾಡ್ತಿದ್ದಾರೆ, ಹಠ ಹಿಡಿದಿದ್ದಾರೆ, ಕ್ಲೈಮ್ ಮಾಡ್ತಿದ್ದಾರೆ, ಅದಕ್ಕಾಗಿನೇ ಯಾವ ದೊಡ್ಡ ಮಟ್ಟದ ಜಟಾಪಟಿ ನಡೀತಾ ಇದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು. ಅವೆಲ್ಲದರ ನಡುವೆ ನೆಕ್ಸ್ಟ್ ಸಿಎಂ ಅಂದ್ರೆ 2028ಕ್ಕೆ ನಾನ್ ಸಿಎಂ ಆಗ್ತೀನಿ, ರೆಡಿ ಆಗ್ತಾ ಇದೀನಿ ಅನ್ನೋದಾಗಿ satish jarkiholi ಅವರು ಹೇಳಿದ್ರು. ಈಗ ಅದಕ್ಕೆ ಕೌಂಟರ್ ಕೊಡಲೆಂದಲೇ ಒಂದು ಪೋಸ್ಟರ್ ಭಾರಿ ಸದ್ದು ಮಾಡ್ತಿದೆ. ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೆಕ್ಸ್ಟ್ ಸಿಎಂ ಪೋಸ್ಟರ್ ಈಗ ಎಲ್ಲರ ಗಮನ ಸೆಳೀತಾ ಇದೆ. ಅದರಲ್ಲೂ 2028ಕ್ಕೆ ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿ ಅನ್ನೋದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮೊದಲ ಮುಖ್ಯಮಂತ್ರಿ ನೋಡಿ. ಫಿಕ್ಸೋ ಫಿಕ್ಸು ಸಖತ್ತು ವೈರಲ್ ಆಗ್ತಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪೋಸ್ಟರ್.